ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವು ಮಕ್ಕಳು ತುಂಬಾ ಕುಳ್ಳಕ್ಕಿರ್ತಾರೆ. ಅವ್ರ ಅಪ್ಪ ಅಮ್ಮ ಕುಳ್ಳಕ್ಕಿರ್ತಾರೆ ಅಥವಾ ಅವ್ರ ಅಜ್ಜ ಅಜ್ಜಿ ಕುಳ್ಳಕ್ಕಿರ್ತಾರೆ. ಹಾಗಾಗಿ ವಂಶ ಪರಂಪರೆಯಿಂದ ಈ ಮಗುನು ಕುಳ್ಳಕ್ಕಿದೆ ಅಂತ ನಾವು ಅನ್ಕೊಂಡು ಸುಮ್ಮನೆ ಇರ್ತೀವಿ, ಏನು ಮಾಡ್ಲಿಕ್ಕಾಗಲ್ಲ. ಕೆಲವು ಜನ ತುಂಬಾ ಸ್ವಿಮ್ಮಿಂಗಿಗೆಲ್ಲ ಕಳಿಸ್ತಾರೆ, ಹಗ್ಗ ನೇತಾಡು ಅಂತ ಹೇಳ್ತಾರೆ, ಈ ತರ ಸುಮಾರು ಟ್ರಿಕ್ಗಳನ್ನೆಲ್ಲ ಮಾಡ್ತಾರೆ. ಉದ್ದಾಗ್ಲಿಕ್ಕೆ ರನ್ನಿಂಗ್ ಮಾಡು ಅಂತ ಹೇಳ್ತಾರೆ, ಸೈಕ್ಲಿಂಗ್ ಮಾಡು ಅಂತ ಹೇಳ್ತಾರೆ, ಈ ತರ ಹಲವಾರು ವಿಧಾನಗಳನ್ನ ಉಪಯೋಗಿಸ್ತಾರೆ. ಅದರಿಂದ ಅಷ್ಟೊಂದು ಪ್ರಯೋಜನವನ್ನ ಪಡ್ಕೊಳ್ಳೋದಿಲ್ಲ. ನಾನು ಇದನ್ನೆಲ್ಲ ಸುಮಾರು ಜನರ ಹತ್ರ ಕೇಳಿದ್ದೀನಿ ಇದನ್ನ ನಾನು. ಅವರೇನು ಅದರಿಂದ ತುಂಬಾ ಎತ್ತರ ಆಗಿದ್ದೇನೋ ಇಲ್ಲ, ಅಷ್ಟೊಂದಾಗಿಲ್ಲ. ಈ ಎತ್ತರ ಆಗ್ಲಿಕ್ಕೆ ಒಂದು ಸೂಪರ್ ಪಾಯಿಂಟ್ ಅನ್ನು ನಿಮ್ಗೆ ಹೇಳ್ತೀನಿ. ಕಾಲ್ನಲ್ಲಿ ಬರ್ತಕ್ಕಂಥ K3 point ನೋಡಿ, K3 point ಅನ್ನ ನೀವು ಪ್ರೆಸ್ ಮಾಡಿದಾಗ ಇದು ಕಾಲಿನಲ್ಲಿ ಬರ್ತಕ್ಕಂಥ K3 point ಅಂತ ಎರಡೂ ಕಾಲಲ್ಲಿ ಇರುತ್ತೆ. ಎರಡೂ ಕಾಲಿನಲ್ಲೂ ವಾರಕ್ಕೆ ಒಂದು ಸಲ, ಪ್ರತಿ ಸಲ 20 ಸಲ, 2 ವಾರ ಪ್ರೆಸ್ ಮಾಡಿ ಸಾಕು. ಅಂದ್ರೆ 2 ಸಲ, ಈ ವಾರ ಒಂದು ಸಲ, ಮುಂದಿನ ವಾರ ಒಂದು ಸಲ, ಪ್ರತಿ ಬಾರಿ 20-20 ಸಲ ಎರಡು ಕಾಲಲ್ಲಿ ಸಾಕು. ಇಷ್ಟು ಪ್ರೆಸ್ ಮಾಡಿ ಸಾಕು, ನಿಮ್ಮ ಮಗು ಎತ್ತರಕ್ಕೆ ಬೆಳೆಯುತ್ತೆ. ನೀವು 6 ತಿಂಗಳು ಒಂದು ವರ್ಷನೋ ಬಿಟ್ಟು ಗಮನಿಸಿ ಎಷ್ಟು ಎತ್ತರ ಆಗಿದ್ದಾರೆ, ಸಾಕಷ್ಟು ತೃಪ್ತಿಕರವಾಗಿ ಎತ್ತರ ಆಗಿದ್ದಾರೆ ಅಂದಾಗ ಮತ್ತೆಲ್ಲ ಪ್ರೆಸ್ ಮಾಡಕ್ ಹೋಗ್ಬಿಡಿ. ಇಲ್ಲ ಇನ್ನೊಂದು ಚೂರು ಪ್ರೆಸ್ ಮಾಡಬೇಕು ಅಂತ ನಿಮ್ಗೆ ಮನ್ಸಿಗೆ ಅನ್ಸಿದ್ರೆ ಇನ್ನೊಂದು ಸಲ ಪ್ರೆಸ್ ಮಾಡಿ ಅಷ್ಟೆ. ಇದು ಏನ್ ಮಾಡುತ್ತೆ ಅಂದ್ರೆ, ಇದು ಕಿಡ್ನಿ 3 ಪಾಯಿಂಟ್ ಅಂದ್ರೆ ಕಿಡ್ನಿಯ ಅಗ್ನಿತತ್ವವನ್ನು ಜಾಸ್ತಿ ಮಾಡುತ್ತೆ. ಕಿಡ್ನಿ ಅಗ್ನಿತತ್ವವನ್ನು ಜಾಸ್ತಿ ಮಾಡಿದಾಗ ಮೂಳೆಗಳ ಬೆಳವಣಿಗೆ ಚೆನ್ನಾಗಿ ಆಗುತ್ತೆ. ಮೂಳೆಗಳ ಬೆಳವಣಿಗೆ ಆಗ್ಲಿಕ್ಕೆ ಕಿಡ್ನಿಯಲ್ಲಿ ಅಗ್ನಿತತ್ವ ಜಾಸ್ತಿ ಇರಬೇಕು. ಆಗ ಮೂಳೆ ಚೆನ್ನಾಗಿ ಬೆಳೆಯುತ್ತೆ. ಮೂಳೆ ಚೆನ್ನಾಗಿ ಬೆಳೆದಾಗಲೇ ಮಕ್ಕಳು ಎತ್ತರ ಆಗೋದು. ಇದನ್ನ ಮಾಡ್ಬೇಕಾಗಿದ್ದು ಯಾವಾಗ ಅಂದ್ರೆ ಸುಮಾರು 12 ವರ್ಷದ ನಂತರ. ನಿಮ್ಗೆ ಆ ಟೈಮಲ್ಲಿ ಮಕ್ಕಳು ಎತ್ತರ ಆಗ್ತಕ್ಕಂಥ ವಯಸ್ಸು 12 ವರ್ಷ ಅಂದಮೇಲೆ ಎತ್ತರ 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 ಬೆಳೀತಾ ಹೋಗ್ತಾರೆ. ಒಂದೊಂದು 6 ತಿಂಗಳು 3 ತಿಂಗಳಿಗೆ ಅವರು ಎತ್ತರ ಆಗೋದು ನಿಮ್ ಗಮನಕ್ಕೆ ಬರೋ ಆ ಥರ ಆಗುತ್ತೆ. ಆದ್ರೆ ನಿಮ್ಗೆ ಗಮನಕ್ಕೆ ಬರ್ತಾ ಅಂದ್ರೆ ಬರೋ ಅಷ್ಟು ಎತ್ತರ ಬೆಳೀತಾ ಇಲ್ಲ, ಇನ್ನು ಕುಳ್ಳಕ್ಕೆ ಇದ್ದಾರೆ ಅಂತ ಅನ್ಸಿದಾಗ 12 ವರ್ಷದಿಂದ ಸುಮಾರು 15-16 ವರ್ಷದ ಆ ಟೈಮ್ನಲ್ಲಿ ನೀವು ಇದನ್ನ ಪ್ರೆಸ್ ಮಾಡ್ಬೋದು. ಇದನ್ನ ಪದೇ ಪದೇ ಪ್ರೆಸ್ ಮಾಡಕ್ ಹೋಗ್ಬೇಡಿ, ತುಂಬಾ ಎತ್ತರ ಬೆಳೀಲಿ ಅಂತ. ಯಾವುದು ಅತಿಯಾದ್ರೆ ಅಮೃತವೂ ವಿಷ ಅಂತ ಮಾಡಕ್ ಹೋಗ್ಬೇಡಿ. ಒಮ್ಮೆ ಮಾಡಿದ್ರೆ ಸಾಕು, ನಿಮ್ಮ ಮಗು ಎತ್ತರ ಬೆಳೆಯುತ್ತೆ. ಅದು ಸಾಕಷ್ಟು ಆಗ್ಲಿಲ್ಲ ಅಂದಾಗ ಇನ್ನೊಮ್ಮೆ 1 ವರ್ಷ ಅಥವಾ 2 ವರ್ಷ ಬಿಟ್ಟು ಮಾಡಿ. ಇದರಿಂದ ಮಕ್ಕಳು ಎತ್ತರ ಬೆಳೀತಾರೆ. ಇದನ್ನ ನೀವು ಮಕ್ಕಳಿಗೆ ಮಾಡಿ ನೀವು ಇದರಿಂದ ಫಲಿತಾಂಶವನ್ನು ಪಡ್ಕೊಂಡು ಕಮೆಂಟ್ಸ್ ಮೂಲಕ ತಿಳಿಸಿ, ಹತ್ತಾರು ಜನಕ್ಕೆ ಅನುಕೂಲವಾಗಲಿ. ನಮಸ್ಕಾರ.